ಮೇಲೆ ಹತ್ತು ಜನ ಹಿಡಿಯೋ ಜಾಗದಲ್ಲಿ ನೂರಾರು ಜನ ಉತ್ತರ ನಮ್ಮ ಹಿಡಿಯುತ್ತಾರೆ ಸಬ್ಸ್ಕ್ರೈಬ್ ವಿಡಿಯೋ ನೋಡ್ತಾ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಬರೋ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ ಇನ್ನು ನಮಸ್ಕಾರ ಸ್ನೇಹಿತರೆ ಬಾಳು ಬೆಳಗುಂದಿ ಅವರು ಒಂದು ಲೈಫ್ ಸ್ಟೋರಿನ ಒಂದು ಶಾರ್ಟ್ ವಿಡಿಯೋನ ಮಾಡಿದ್ದಾರೆ ನಮ್ಮ ಅವರು ಆ ಒಂದು ವಿಡಿಯೋದಲ್ಲಿ ಏನೆಲ್ಲ ಆಗಿದೆ ಏನೆಲ್ಲ ಮಾತನಾಡಿದ್ದಾರೆ ಆ ಒಂದು ಜಡ್ಜಸ್ಗಳು ಏನ್ ಹೇಳಿದ್ರು ಅವರು ಏನ್ ಹೇಳಿದ್ರು ಸೊ ಎಲ್ಲ ವಿಚಾರವನ್ನು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಇನ್ನೇನು ಸರಿಗಮಪ್ಪಾಗೆ ಹೋಗಿ ಬಂದ ನಂತರ ಬಾಳು ಒಂದು ಪ್ರೋಗ್ರಾಮ್ ಮಾಡ್ತಾರೆ ಆ ಒಂದು ಪ್ರೋಗ್ರಾಮ್ನ ಶೂಟಿಂಗ್ ಮಾಡ್ಕೊತಾರೆ ಶೂಟಿಂಗ್ ಮಾಡಿಕೊಂಡು ಅವರ ತಂದೆ ತಾಯಿ ಅನಿಸಿಕೆ ಅಂತ ಕಲೆಕ್ಟ್ ಮಾಡಿ ಎಲ್ಲವನ್ನು ಸೇರಿಸಿ ಒಂದು ಇವರ ಒಂದು ಲೈಫ್ ಸ್ಟೋರಿನ ಮಾಡ್ತಾರೆ ಸೊ ಇವರು ಕೂಡ ಮಾತನಾಡಿರ್ತಕ್ಕಂಥದ್ದು ಅದರಲ್ಲಿ ಸೊ ಇದೆಲ್ಲ ಆದಮೇಲೆ ಒಂದು ಇವರು ಸರಿಗಮ್ಮಪ್ಪ ವೇದಿಕೆಯಲ್ಲಿ ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಒಂದು ಹಾಡನ್ನು ರಚನೆ ಮಾಡಿ ಕೂಡ ಆಡ್ತಾರೆ ಸೊ ಆ ಹಾಡನ್ನು ಕೂಡ ನೀವು ನೋಡಿರ್ತೀರಿ ಕೇಳಿರ್ತೀರಿ ಬಾರ ಮಾಡದಿ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಅಂಚುನೋ ಅಂತ ಈ ಈ ರೀತಿಯಾದಂಥ ಒಂದು ಹಾಡನ್ನು ಕೂಡ ರಚಿಸಿ ಬಾಳು ಆ ಒಂದು ಸ್ಟೇಜ್ ಮೇಲೆ ಹಾಡಿರ್ತಾರೆ ಸೊ ಅದು ಕೂಡ ಈಗ ಸಖತ್ ಕೂಡ ವೈರಲ್ ಆಗಿದೆ ಅದೇನೇ ಇರಲಿ ಸ್ನೇಹಿತರೆ ಆ ಒಂದು ವಿಚಾರವನ್ನು ಇರೋಣ ಆದರೆ ಬಾಳು ಬೆಳಗುಂದಿ ಹೇಳಿರ್ತಕ್ಕಂಥ ಮಾತುಗಳನ್ನ ಒಂದು ಚೂರು ಏನಂತ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಏನಪ್ಪಾ ಅಂತಂದ್ರೆ ಉತ್ತರ ಕರ್ನಾಟಕದ ಜನ ನನ್ನ ತುಂಬಾ ಬೆಳೆಸಿದ್ದಾರೆ ಕುರಿ ಕಾಯ್ಕೊಂಡು ಎಲ್ಲೋ ಇರತಕ್ಕಂತಹ ವ್ಯಕ್ತಿ ನಾನು ಆದರೆ ಇವತ್ತು ನನ್ನ ಇಷ್ಟೊಂದು ಬೆಳೆಸಿದ್ದಾರೆ ಇಷ್ಟೊಂದು ಸಪೋರ್ಟ್ ಮಾಡಿದ್ರೆ ಅಂದ್ರೆ ನಾನು ಯಾವತ್ತವರಿಗೆ ಚಿರಋಣಿ ನನ್ನ ಅವರು ಎಷ್ಟರ ಮೆಟ್ಟಿಗೆ ಬಳಸ್ತಾರೋ ನಾನು ಅವರಿಗೆ ಅಷ್ಟು ಚಿಕ್ಕವನಾಗೆ ಬದುಕ್ತೀನಿ ಚಿಕ್ಕವನಾಗೆ ಇರ್ತೀನಿ ಅನ್ನೋ ಒಂದು ಮಾತನ್ನ ಬಾಳು ಬೆಳಗುಂದಿ ಆ ಒಂದು ಸಂದರ್ಭದಲ್ಲಿ ಆ ಒಂದು ವೇದಿಕೆಯಲ್ಲಿ ಹೇಳ್ತಾರೆ ಅದೇ ರೀತಿ ಪ್ರೋಮೋವನ್ನು ನೋಡಿದ ತಕ್ಷಣ ಅವ್ರಿಗೂ ಕೂಡ ಒಂದು ಬಾಹುಕರ ಇದು ಅಳುವಂತ ಸಂದರ್ಭ ಅಲ್ಲ ಖುಷಿ ಸಂದರ್ಭ ಆದರೂ ಕೂಡ ದುಃಖ ಬರ್ತಾ ಇದೆ ಅದನ್ನ ಕಂಟ್ರೋಲ್ ಮಾಡ್ತಾ ಇದ್ದೀನಿ ಅಂತ ಕೂಡ ಬಾಳು ಅವರು ಆ ಒಂದು ವೇದಿಕೆಯಲ್ಲಿ ಹೇಳ್ತಾರೆ ಆಗ ಅನುಶ್ರೀ ಅವರು ಕೂಡ ಹೇಳ್ತಾರೆ ಬಾಳು ಮುಂಚೆ ಇವರು ಹೊರಟ್ರೆ ಹಿಂದೆ ನೂರಾರು ಕುರಿಗಳು ಬರ್ತಾ ಇದ್ವು ಆದ್ರೆ ಈಗ ಅವರು ಹೊಂಟ್ರೆ ಅವರಿಂದ ಲಕ್ಷಾಂತರ ಜನ ಅಭಿಮಾನಿಗಳು ಬರ್ತಾರೆ ಇದು ಬಾಳು ಬೆಳಗುಂದಿ ಸಂಪಾದಿಸಿರ್ತಕ್ಕಂಥದ್ದು ಅಂತ ಆ ಒಂದು ಕ್ಷಣದಲ್ಲಿ ಹೇಳ್ತಾರೆ ಜಡ್ಜಸ್ಗಳು ಕೂಡ ಇದಕ್ಕೆ ತುಂಬಾ ಅಪ್ರಿಷಿಯೇಟ್ ಮಾಡ್ತಾರೆ ಬಾಳು ಬೆಳಗುಂದಿ ಕೇವಲ ಕರ್ನಾಟಕ ಉತ್ತರ ಕರ್ನಾಟಕ ಅಷ್ಟಲ್ಲದೆ ಕರ್ನಾಟಕವೇ ಸಂಭ್ರಮಿಸುವಂಥ ಒಬ್ಬ ಸಿಂಗರು ಇಂಥ ಒಬ್ಬ ಪ್ರತಿಭೆ ಇದ್ದಾನೆ ಅಂತ ಜಡ್ಜಸ್ಗಳು ಕೂಡ ಇವನನ್ನು ಅರಸಿ ಹಾರೈಸ್ತಾರೆ ಸೊ ಏನೇ ಇರಲಿ ಉತ್ತರ ಕರ್ನಾಟಕದ ಒಬ್ಬ ಹುಡುಗ ಪೂರ್ತಿ ಏನು ಒಂದು ಸಂಗೀತ ಅನ್ನೋ ಒಂದು ಏನಿದೆ ಆದ ಸಂಗೀತಕ್ಕೆ ಇವನು ಪರಿಚಯವಾಗಿದ್ದಾನೆ ಸೊ ಸರಿಗಮಪ್ಪ ಸರಿಗಮಪ್ಪ ವೇದಿಕೆ ಇಂತಹ ಒಂದು ಅವಕಾಶವನ್ನು ಬಾಳು ಬೆಳಗುಂದಿಗೆ ಕಲ್ಪಿಸಿಕೊಟ್ಟಿದೆ ಕೇವಲ ಎಷ್ಟೋ ಜನ ನನಗೆ ಕಮೆಂಟ್ ಮಾಡ್ತಾರೆ ಕೇವಲ ತನ್ನ ಟಿ ಆರ್ ಪಿಗೋಸ್ಕರ ಬಾಳು ಬೆಳಗುಂದಿಯವನ್ನ ಹಾಕೊಂಡು ಉತ್ತರ ಕರ್ನಾಟಕದ ಒಬ್ಬ ವ್ಯಕ್ತಿಯನ್ನು ಹಾಕ್ಕೊಂಡು ಟಿ ಆರ್ ಪಿಗೋಸ್ಕರ ಒಂದು ಆ ರೀತಿಯಾದಂಥ ಪ್ರೋಗ್ರಾಮ್ನಲ್ಲಿ ಮಾಡ್ತಾ ಇದ್ದಾರೆ ಅಂತ ಎಷ್ಟೋ ಜನ ಕೂಡ ಹೇಳ್ತಾ ಇದ್ರು ಆದರೆ ಯಾವುದಕ್ಕೂ ಅದು ಟಿ ಆರ್ ಪಿ ಇದು ಒಂದು ಗಿಮಿಕ್ ಇನ್ನೊಂದು ಇರ್ಬೋದೇನೋ ಅದು ಇನ್ನೊಂದು ವಿಚಾರ ಆದರೆ ಬಾಳು ಬೆಳಗುಂದಿಯ ಒಂದು ಏನು ಅವರ ಒಂದು ಲೈಫ್ ಸ್ಟೋರಿ ಇದೆ ಏನು ಬಾಳು ಬೆಳಗುಂದಿಯ ಆದಿ ಏನಿದೆ ಸೊ ಆ ಒಂದು ವಿಚಾರವನ್ನು ಅಲ್ಲಿ ನಾವೆಲ್ಲರೂ ಕೂಡ ನೋಡ್ತಕ್ಕಂಥದ್ದು ಸೊ ಇನ್ನೂ ವಿಶೇ ವಿಶೇಷವಾಗಿ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದಿಂದ ಬಾಳು ಬೆಳಗುಂದಿ ಆಯ್ಕೆ ಆಗಿರುವಂಥದ್ದು ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು ಸೊ ಬಾಳು ಬೆಳಗುಂದಿಯ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ವಿಡಿಯೋ ಈ ಕೂಡಲೇ ಸಬ್ಸ್ಕ್ರೈಬ್ ಕೂಡ ಮಾಡಿ ಸ್ನೇಹಿತರೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದೇ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಬರೋ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ